Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಲಾ ಸಾಮ್ರಾಟ್ ಡಾಕ್ಟರ್ ಎಸ್ ನಾರಾಯಣ್ ಅವರು ಇಂಡಸ್ಟ್ರಿಗೆ ಬಂದು ನನ್ಗೆ ಗೊತ್ತಿರೋ ಪ್ರಕಾರ 1992 ಅಲ್ಲಿ ನಿಮ್ಮ ಸಿನಿಮಾ ಶುರು, ನೀವು ನಿರ್ದೇಶಕರ ಕೆಲಸ ಮಾಡ್ತೀರಾ. ಅದಕ್ಕಿಂತ ಮುಂಚೆನೂ ನಿಮ್ಗೆ ಇದ್ದಿರ್ಬೋದು ಆ ಈ ನಂಟು, ಬಟ್ ಹತ್ತತ್ರ 35 ವರ್ಷ ಈ ನಿರ್ದೇಶನದಲ್ಲಿ ಸರ್ ಹೇಗಿತ್ತು ಸರ್ ಇಡೀ ಜರ್ನಿ ಬಗ್ಗೆ ನೀವು ಕುತ್ಕೊಂಡು ಹಿಂಗೆ ಮಾತಾಡೋದಾದರೆ ಏನೇನು ನೆನಪಾಗುತ್ತೆ ಸರ್? ಅಪ್ ಆ್ಯಂಡ್ ಡೌನ್ಸ್ ಇದ್ದೇ ಇದೆ, ಸೋಲು ಗೆಲುವು ಅವಮಾನ ಸನ್ಮಾನ ಎಲ್ಲವೂ ಇದ್ದಿರುತ್ತೆ ಒಂದು ಜರ್ನಿಯಲ್ಲಿ. ಏನು ನೆನಪಾಗುತ್ತೆ ಸರ್? ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್? ಎಷ್ಟೋ ಕಲಾವಿದರಿಗೆ ನೀವು ಆಸರೆ ಆಗಿದ್ದೀರಾ, ಬೆಳೆಸಿದ್ದೀರಾ, ಇವತ್ತು ಅವ್ರು ನಿಂತ್ಕೊಳ್ಳೋಕ್ಕೆ ನೀವು ಕಾರಣಕರ್ತರಾಗಿದ್ದೀರಾ. ಅವ್ರನ್ನೆಲ್ಲರನ್ನೂ ನೀವು ಇವತ್ತು ನೋಡೋಂಥ ಸಂದರ್ಭದಲ್ಲಿ ನಿಮ್ಗೆ ಅನ್ಸೋದೇನು ಸರ್?
ಇಲ್ಲ, ಇದು ವಿಸ್ಮಯ ಇದು. ಯಾಕೆಂದರೆ ಒಬ್ಬ ನಿರ್ದೇಶಕನಿಗೆ 50 ಸಿನಿಮಾ ಮುಟ್ತಾನೆ, ಅದನ್ನು ದಾಟಿ ಕೂಡ ಕೆಲಸ ಮಾಡ್ತಾನೆ ಅಂದರೆ ಅದು ಭಗವಂತನ ಆಶೀರ್ವಾದ.
ಹ್ಞೂ
ಆಮೇಲೆ ನಾವು ವೃತ್ತಿಯನ್ನು ಎಷ್ಟು ಪ್ರೀತಿ ಮಾಡ್ತೀವಿ ಅದರ ಮೇಲೆ ಹೋಗ್ತಾ ಇರುತ್ತೆ. ಬಟ್ ನನ್ನ ಜರ್ನಿ ತುಂಬ ಕಠಿಣಾತಿ ಕಠಿಣವಾದ ಜರ್ನಿ ನಂದು.
ಹ್ಞೂ
ಅದೆಲ್ಲ ನಾನು ಒಂದು ವಾರಗಟ್ಟಲೆ ಹೇಳಬೇಕು, ಅಷ್ಟೊಂದಿದೆ. ಸಿಕ್ಕಾಪಟ್ಟೆ ಘಟನೆಗಳು, ಸಿಕ್ಕಾಪಟ್ಟೆ ಮರೆಯೋಕ್ಕಾಗದೇ ಇರುವಂಥ ನೆನಪುಗಳು, ಆಮೇಲೆ ಕೆಲವು ಕೆಣಕಿದ್ರೆ ನೋವಾಗುವಂಥ ಇನ್ಸಿಡೆಂಟ್ಗಳು, ಹೊರಕ್ಕಾಗದೇ ಇರುವಂಥ ಅವಮಾನಗಳು, ಆಮೇಲೆ ಹೊತ್ಕೊಂಡು ಓಡಾಡುವಂಥ ಸನ್ಮಾನಗಳು ಎಲ್ಲ ಎಲ್ಲವೂ ಸಿಕ್ಕಿದೆ.
ಹ್ಞೂ ಹ್ಞೂ ಹ್ಞೂ.
ಎಲ್ಲವನ್ನು ಸಮನಾಗಿ ನಾನು ಸ್ವೀಕರಿಸಿದ್ದೀನಿ.
ನಾನು ಥಿಯೇಟ್ರಿಗೆ ಹೋಗಬೇಕು ಸರ್. ನನಗೀಗ ನೀವು ಹೇಳಿದ ಒಂದು ಸಂದೇಶ ಅಂದರೆ ಈಗ ಮೊಬೈಲ್ ಬಳಕೆಯಿಂದ ಆಗುವಂತಹ ಒಂದು ಪರಿಣಾಮ, ಮೊಬೈಲ್ನ ನಾವು ಒಳ್ಳೆಯದಕ್ಕೂ ಬಳಸ್ಕೋಬಹುದು, ಅದೇ ರೀತಿ ಸಾಮಾಜಿಕ ಜಾಲತಾಣವನ್ನು ನಾವು ಒಳ್ಳೆಯದಕ್ಕೂ ಬಳಸ್ಕೋಬೋದು. ಬಟ್ ಇದು ಒಳ್ಳೆಯದಕ್ಕಿಂತ ಹೆಚ್ಚಾಗಿ ಕೆಟ್ಟದ್ದಕ್ಕೆ ನಮ್ಮ ಯುವ ಪೀಳಿಗೆ ಬಳಸ್ಕೊಳ್ತಾ ಇರುವಂಥದ್ದು. ಸೊ ಈಗ ಗಮನಿಸ್ಬೋದು, ಈ ಕತೆಗೆ ನಮ್ಮ ಇತ್ತೀಚೆಗೆ ಅಕ್ಷಯ್ ಕುಮಾರ್ ಅವರ ಮಗಳಿಗೂ ಕೂಡ ಅದೇ ರೀತಿ ಒಂದು ಫೋಟೋ ಕೇಳಿದ್ದು, ಹಿಂಸೆ ಮಾಡಿದ್ದು, ಈ ಥರದ್ದೆಲ್ಲವೂ ಕೂಡ ಒಂದು ಸುದ್ದಿ ಆಯಿತು. ಆ ಸಿನಿಮಾಗೂ ಇದಕ್ಕೂ ಒಂಥರ ಲಿಂಕ್ ಇದೆ ಅನ್ನೋ ಥರ ಒಂದು ಚರ್ಚೆ, ಇದ್ರ ಬಗ್ಗೆ ಹೇಳೋದಾದರೆ ಸರ್?
<laughs> ಈ ಸಿನಿಮಾ ಶುರುವಾಗಿ 1.5 ವರ್ಷ ಆಯಿತು.
ಅದಾದಮೇಲೆ ಹೌದು, ಇತ್ತೀಚೆಗೆ ಹಾಕಿದ್ದು.
ಆ ಘಟನೆ ಇವಾಗ ಬಂದಿರೋದು. ನಾನು ಈ ವಾಹಿನಿ ಮುಖಾಂತರ ಒಂದು ವಿಷಯ, ಒಂದು ಭಾಳ ಬಲವಾದ ವಿಷಯ ಏನು ಹೇಳ್ತೀನಿ ಅಂದರೆ, ಪೋಷಕರು ಮಕ್ಕಳಿಗೆ ನೀವು ಅವ್ರು ಕೇಳಿದ್ರು ಒಂದು ಮೊಬೈಲ್ ಕೊಡಿಸ್ತೀರಿ, ಅದು ಸ್ವಲ್ಪ ಗಮನ ಇಡಿ.
ಹ್ಞೂ ಹ್ಞೂ ಹ್ಞೂ
ಮೊಬೈಲ್ ಚಟುವಟಿಕೆ ಏನಿದೆ, ಮೊಬೈಲ್ ಚಟುವಟಿಕೆ ಅದನ್ನು ನೋಡ್ಕೊಳ್ಬೇಕು. ಆಮೇಲೆ ಯಾವಾಗ ಈ ಥರದ್ದೆಲ್ಲ ನಡೆಯುತ್ತೆ ಅಂತ ಹೇಳಿದ್ರೆ, ಪೋಷಕರು ಮಕ್ಕಳ ಕಡೆ ಮುತುವರ್ಜಿ ವಹಿಸದೇ ಇದ್ದಾಗ.
ಖಂಡಿತ.
ನಾನೇನು ಹೇಳ್ತೀನಿ ಅಂದರೆ, ಸಂಜೆ ಬನ್ನಿ, ಮಕ್ಕಳ ಜೊತೆ ಕೂತ್ಕೊಂಡು ಊಟ ಮಾಡಿ, ನೀವು ಟೈಮ್ ಸ್ಪೆಂಡ್ ಮಾಡಿ ಅವ್ರ ಜೊತೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ವಾರಕ್ಕೊಂದ್ಸಲ ಅವ್ರ ಜೊತೆ ನಾವು ಕರ್ಕೊಂಡು ಎಲ್ಲರೂ ಓಡಾಡಿ, ಅವ್ರಿಗೇನಾಯ್ತು ಆ ಒಂಟಿತನ ಇದ್ದಾಗಲೇ ಯಾರು ಬಂದು ಗೆಳೆತನ ಮಾಡೋದು.
ಹೌದು.
ಅವ್ರನ್ನ ಒಂಟಿಯಾಗಿರೋಕ್ಕೆ ಬಿಡಬೇಡಿ, ಸುಮ್ಮನೆ ಶೇರ್ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಕತೆಗಳು ಅವ್ರಿಗೆ ಹೇಳಿ, ಅವ್ರ ಕತೆ ಎಲ್ಲ ನೀವು ತಿಳ್ಕೊಳ್ಳಿ.
ಹ್ಞೂ ಹ್ಞೂ
ಅವ್ರಿಗೇನಾಗುತ್ತೆ, ನಮ್ಮ ಅಮ್ಮನ ಹತ್ರ ಇದೆಲ್ಲ ಮಾತಾಡಬೇಕು, ನಮ್ಮ ಅಪ್ಪನ ಜೊತೆಯಲ್ಲಿ ಶಾಪಿಂಗ್ ಹೋಗ್ಬೇಕು, ಇದೆಲ್ಲ ಬಂತು ಅಂದ್ಕೊಳ್ಳಿ.
ಹ್ಞೂ ಹ್ಞೂ
ಅವ್ರಿಗೆ ಬೇರೆ ಯಾವ ಫ್ರೆಂಡ್ಸ್ ಬೇಕಾಗಿಲ್ಲ.
ಖಂಡಿತ.
ಅಲ್ವಾ?
ಹೌದು ಸರ್.
ಪೇರೆಂಟ್ಸ್ ಈ ಕೆಲಸ ಮಾಡಿ, ಮಕ್ಕಳನ್ನ ದೂರಬೇಡಿ, ಮಕ್ಕಳನ್ನ ಒಂಟಿಯಾಗಿ ಬಿಟ್ಟು ನೀವು ಪಬ್ಬು ಕ್ಲಬ್ಬು ಅಂತ ಅಲಿಯೋದು ಬಿಟ್ಬಿಡಿ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಜಗಳ ಜಂಜಾಟಗಳು ವ್ಯವಹಾರಗಳು ಇದ್ದೇ ಇರ್ತವೆ, ಜೀವನ ಇಲ್ಲ, ಅದು ಎಂಡೇ ಇರೋದಿಲ್ಲ.
ಹ್ಞೂ ಹೌದು.
ಆದರೆ ನೀವು ಜನ್ಮ ಕೊಟ್ಟ ಮಕ್ಕಳು ಜನ್ಮ ಕೊಟ್ಟ ತಕ್ಷಣ ಅವ್ರೇನೋ ಮಾಡ್ಕೊಂಡು ಹೋಗ್ತಾರಲ್ಲ, ಏನು ಮಾಡ್ತಾ ಇದ್ದಾರೆ ಅವರು ಅಲ್ವಾ?
ಹ್ಞೂ ಹ್ಞೂ
ಅದ್ರ ಕಡೆ ಗಮನ ಕೊಡಿ, ಅವ್ರಿಗೆ ಪ್ರೀತಿ ಕೊಡಿ, ಅವ್ರಿಗೆಲ್ಲ ಕೊಡ್ತೀರಾ, ಪ್ರೀತಿ ಕೊಡಿ.
ಹ್ಞೂ ಎಷ್ಟು ಫೈಟ್ ಇದೆ ಸರ್, ಎಷ್ಟು ಹಾಡುಗಳಿದ್ದಾವೆ, ರವಿಚಂದ್ರನ್ ಸರ್ ಪಾತ್ರ ನಮ್ಮನ್ನು ಹೇಗೆ ಕಾಡಬಹುದು ಆ್ಯಂಡ್ ದುನಿಯಾ ವಿಜಯ್ ಸರ್ ಪಾತ್ರ ನಮ್ಮನ್ನು ಹೇಗೆ ಕಾಡ್ಬೋದು, ನಮ್ಮ ಹೀರೋ ಪಾತ್ರ ನಮ್ಮನ್ನು ಹೇಗೆ ಕಾಡಬಹುದು?
ನಿಮಗೆ ಸಿನಿಮಾ ನೋಡಿದಾಗ ಈ ಈ ಈ ಕಂಟೆಂಟ್ ಕಾಡುತ್ತೆ ಮೊದಲನೇದಾಗಿ.
ಕಂಟೆಂಟ್ ಕಾಡುತ್ತೆ.
ಈ ಕಂಟೆಂಟ್ ಕಾಡುತ್ತೆ, ಭಯ ಶುರುವಾಗುತ್ತೆ.
ಹಾಂ ಹಾಂ
ಪ್ರತಿ ಪೇರೆಂಟ್ಸ್, ಅಯ್ಯೋ ನನಗೂ ನನ್ನ ಮನೇಲಿ ನನಗೊಂದು ಮಗಳಿದ್ದಾಳಲ್ವಾ, ಫಸ್ಟು ಹೋಗೋಣ ಮಗಳ ಹತ್ರ ಹೋಗೋಣ, ಮಗಳ ಜೊತೆ ಹೋಗ್ತಾನೆ ಅವನು, ಮಗಳೇನು ಮಾಡ್ತಾಳೆ ನೋಡ್ತಾನೆ.
ಹಾಂ ಹಾಂ ಹ್ಞೂ ಹ್ಞೂ
ಅದೇ ಥರ ಮಕ್ಕಳು ಫ್ರೆಂಡ್ಸ್ ಜೊತೆ ಹೋಗ್ಬಿಟ್ಟು ಈಗ ಹೆಣ್ಮಕ್ಳು 3-4 ಜನಕ್ಕೆ ಸಿನಿಮಾ ನೋಡ್ತಾರೆ, ಫಸ್ಟ್ ಅವರು ಪೇರೆಂಟ್ಸ್ ಕಡೆ ತಿರುಗಿ ನೋಡ್ತಾರೆ.
ಹ್ಞೂ
ಈ ಚಾಟಿಂಗ್ ಬಗ್ಗೆ ಸ್ವಲ್ಪ ಕೇರ್ ಮಾಡ್ತಾರೆ. ಯಾರು ಚಾಟ್ ಮಾಡ್ತಾ ಇದ್ದಾನೆ, ಯಾರು ಅವನು ಕೇಳ್ತಾರೆ, who are you, ನೀ ಯಾರಪ್ಪ, ಬಾಯಿಲಿ ಫಸ್ಟ್.
ಹ್ಞೂ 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 ಹ್ಞೂ
ಈಗ ಯಾವುದೋ ಒಂದು ವಸ್ತು ತೊಗೊಳ್ತೀವಿ, ವಸ್ತು ತೊಗೊಂಡಾಗ ಅದಕ್ಕೆ ವ್ಯಾಲಿಡಿಟಿ ಎಷ್ಟೊಂದು ಚೆಕ್ ಮಾಡ್ತೀವಲ್ವ.
ಹ್ಞೂ ಹೌದೌದು,
ಇವನು ಯಾವನೋ ಗುರುತು ಪರಿಚಯ ಇಲ್ಲ, ಅವನು ಯಾವನೋ ಚಾಟ್ ಮಾಡಿದ ತಕ್ಷಣ ಅವ್ನು I love you ಅಂದ್ಬಿಟ್ಟು ಹೋಗ್ಬಿಡೋದ?
ಖಂಡಿತ.
ಬಾ, ನೀನು ನೋಡ್ಬೇಕು ಫಸ್ಟು ನಿನ್ನ.
ಹ್ಞೂ
ಒಂದು ಪಿಯೋನ್ ಕೆಲಸಕ್ಕೆ ಇಂಟರ್ವ್ಯೂ ಮಾಡ್ತಾರಲ್ವ, ನೀ ಯಾಕೆ ನಿನ್ನ ಲೈಫ್ ಪಾರ್ಟ್ನರ್ ಇಂಟರ್ವ್ಯೂ ಮಾಡಲ್ಲ?
ಹ್ಞೂ ಹೌದು.
ಮಾಡು ನೀನು. ಅವನ ಯೋಗ್ಯತೆ ಏನು, ಅವ್ನ ಬ್ಯಾಕ್ಗ್ರೌಂಡ್, ಅವ್ನ ಬ್ಯಾಕ್ಗ್ರೌಂಡ್ ಏನು, ಏನು ಓದಿದ್ದಾನೆ, ಯಾವ ಊರು, ಅವ್ರ ಅಪ್ಪ ಯಾರು, ತಗೋ ಎಲ್ಲನೂ.
ಹ್ಞೂ ಹ್ಞೂ ಹ್ಞೂ
ಯಾವನೋ ಕರೆದ ಅಂದ ತಕ್ಷಣ ಓಡೋಗ್ಬಿಡೋದಲ್ಲ ನೀನು.
ಖಂಡಿತ.
ಅದಕ್ಕೆ ನೀನು ಓದಿಸ್ತಾರೆ ಪೇರೆಂಟ್ಸು.
ಹೌದು.
ಇದು ಈ ಸಿನಿಮಾ ಮುಖಾಂತರ ಒಂದು ದೊಡ್ಡ ಅವೇರ್ನೆಸ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ.